ಇತ್ತೀಚೆಗೆ ಈ ಒಂದು ಕೋಟಿ ಹಾಲು ಉತ್ಪಾದನೆ ಆಗ್ತಾ ಇರೋದ್ರಿಂದ, ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇರೋದ್ರಿಂದ ಐವತ್ತು ಐನೂರು ಅರ್ಧ ಲೀಟರ್ ಹಾಲು ಕೊಡ್ತಿದ್ದದಕ್ಕೆ ಐವತ್ತು ಮಿಲಿ ಲೀಟರ್ನ ಹೆಚ್ಚು ಮಾಡಿದ್ದೇನೆ.
ಐವತ್ತು ಎಮ್ ಎಲ್ ಎಮ್ ಎಲ್
ಯಾಕಂತಂದರೆ ಒಂದು ಕೋಟಿ ಲೀಟರ್ ಹಾಲನ್ನು ಮಾರಾಟ ಮಾಡಬೇಕು. ನಾವು ರೈತರಿಂದ ಹಾಲು ಬೇಡ ಅಂತ ಹೇಳೋಕ್ಕಾಗಲ್ಲ, ಸೊಸೈಟಿಗಳಿಗೆ ಹಾಲನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ರೈತರ ಹಾಲು ಉತ್ಪಾದಕರು ಅಂದರೆ ರೈತರು ಎಲ್ಲರೂ, ಹಸು ಸಾಕೋರು ಅಂತಂದರೆ ರೈತರು, ಎಮ್ಮೆ ಸಾಕೋರು ಅಂತಂದರೆ ರೈತರು, ಕುರಿ ಸಾಕೋರು ಅಂತಂದರೆ ರೈತರು.
ಇಪ್ಪತ್ತೇಳು ಲಕ್ಷ
ಸೊ ಇವರೆಲ್ಲರೂ ಕೂಡ ರೈತರನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ನಾವು ಹಾಲನ್ನು ತಗೊಳ್ಳಲ್ಲ ಅಂತ ಹೇಳಿ ಸೊಸೈಟಿಗಳಲ್ಲಿ ಹೇಳಲಿಕ್ಕಾಗಲ್ಲ. ಹೆಚ್ಚಾಗ್ಬಿಟ್ಟದೆಯಪ್ಪ ತಗೊಳಕ್ಕಾಗಲ್ಲ, ಮಾರುಕಟ್ಟೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಕ್ವಾಂಟಿಟಿನ ಹೆಚ್ಚು ಮಾಡಿದ್ದೀವಿ. ಹಾಲು ಮಾರಾಟ ಮಾಡ್ತೀವಲ್ಲ, ಅರ್ಧ ಲೀಟ್ರನ್ನ ಅರ್ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ, ಒಂದು ಲೀಟ್ರನ್ನ
ಐನೂರೈವತ್ತು ಒಂದು ಐವತ್ತು
ಸಾವಿರ ಸಾವಿರ ಇದ್ದರೆ ಸಾವಿರ ಐವತ್ತು.
ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ. ಈ ಹೆಚ್ಚಾದಂಥ ಕ್ವಾಂಟಿಟಿ ಇದೆಯಲ್ಲ, ಅದಕ್ಕೆ ಎರಡು ರೂಪಾಯಿ ಜಾಸ್ತಿ ಆಗಿದೆ. ಆ ವಿರೋಧ ಪಕ್ಷದವರು ಇದನ್ನು ಅರ್ಥ ಮಾಡ್ಕೊಳ್ದೇನೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನನಗನ್ಸುತ್ತೆ. ಒಂದು ಕೋಟಿ ಲೀಟ್ರ್ ಹಾಲು ಅಂತಂದರೆ ಒಂದು ಕೋಟಿ ಲೀಟ್ರ್ ಹಾಲು ಇಂಟು ಐದು ಕೋ ಐದು ರೂಪಾಯಿ,
ಐದು ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ.
ಒಂದು ದಿನಕ್ಕೆ
ಐದು ಕೋಟಿ
ಐದು
ಐದು ಕೋಟಿ
ಪ್ರೋತ್ಸಾಹಧನ ಸರ್, ಪ್ರೋತ್ಸಾಹಧನ ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ.
ಸಹಾಯಧನ ಸಹಾಯಧನ
ಸಬ್ಸಿಡಿ ಸಬ್ಸಿಡಿ
ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ.
ಕೊಡ್ತಾ ಇದೆ ದಿವಸಕ್ಕೆ ದಿವಸಕ್ಕೆ ಐದು ಕೋಟಿ ರೂಪಾಯಿ.
ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ. ಗೊತ್ತಾಯ್ತಾ? ಒಂದು ತಿಂಗಳಿಗೆ ನೂರೈವತ್ತು ಕೋಟಿ, ವರ್ಷಕ್ಕೆ ಎಷ್ಟಾಯಿತು?
ಹದಿನೆಂಟು ಕೋಟಿ, ಎಂಟುನೂರು ಕೋಟಿ, ಸಾವಿರದ ಎಂಟುನೂರು ಕೋಟಿ, ಹದಿನೆಂಟು.
ಸಾವಿರದ ಎಂಟುನೂರು ಕೋಟಿ. ಗೊತ್ತಾಯ್ತಾ? ಇದನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು ಎರಡು ರೂಪಾಯಿ ಇತ್ತು ಪ್ರೋತ್ಸಾಹಧನ, ಅದನ್ನು ಐದು ರೂಪಾಯಿ ಮಾಡಿದವರು ನಾನು. ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ.
ಕಡಿಮೆ. ಏ ಎಲ್ಲ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ, ಎಲ್ಲ ರಾಜ್ಯಗಳು.
ಹದಿನಾರು ರೂಪಾಯಿ ಕಡಿಮೆ ಇದೆ ಸರ್ ಎಲ್ಲ ರಾಜ್ಯಗಳು.
ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಲೋಯೆಸ್ಟ್ ಕಡಿಮೆ, ಅತಿ ಕಡಿಮೆ ನಮ್ಮದೇ.
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ.